ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಕೃಷ್ಣ KK ಅನ್ನೋ ವಿಷಯ ಗೊತ್ತಾಗೇ ಹೋಯ್ತು. ಆ ಕೃಷ್ಣನೇ ರಾಮಾಚಾರಿ ತಮ್ಮ ಅಂತಕ್ಕಂಥ ವಿಷಯ ಚಾರುಗೂ ಗೊತ್ತಾಯ್ತು, ಚಾರಿಗೂ ಗೊತ್ತಾಯ್ತು. ಇದೆಲ್ಲ ಇತ್ತ ಕಡೆ ಸಾಕ್ತಾ ಇದ್ರೆ ಅತ್ತ ಕಡೆ KKಗೂ ಕೂಡ ಗೊತ್ತಾಗೋಯ್ತು ತಾನು ಕೃಷ್ಣ ಅಂತಕ್ಕಂಥ ವಿಷಯ. ಜೊತೆಗೆ ನಾರಾಯಣಾಚಾರಿ ಅವರ ಮಗ ಅಂತಕ್ಕಂಥ ಸತ್ಯ ಆಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ವಿಷಯವನ್ನು, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿಗೆ ಯಾವಾಗ ಫ್ರೆಂಡ್ ಮುಖಾಂತರ ಇಲ್ಲಿಗೆ ಬಂದಿರುವುದು ಜೈಶಂಕರ್ ಅವರ ಮಗಳು ಚಾರುಲತಾ ಅನ್ನೋ ವಿಷಯ ಗೊತ್ತಾಯ್ತು, ತಕ್ಷಣ ಓಡ್ ಬರ್ತಾನೆ. ಆದರೆ ಇಲ್ಲಿ ಚಾರು ಅಲ್ಲಿಂದ ನಿರ್ಗಮನವಾಗುವುದಕ್ಕೆ ರೆಡಿ ಆಗಿರ್ತಾಳೆ. Because ನಾನು ಬಂದಿತ್ತು ರಾಮಾಚಾರಿನ ನೋಡೋದಕ್ಕೆ, ರಾಮಾಚಾರಿ ಕಾಣಿಸ್ತಾನೆ ಇಲ್ಲ ಅಂದಮೇಲೆ ಖಂಡಿತ ಇಲ್ಲಿ ರಾಮಾಚಾರಿ ಇಲ್ಲ, ಇಲ್ಲಿ ಇದ್ದಷ್ಟು ತಲೆ ಕೆಟ್ಟು ಹೋಗುತ್ತೆ ಅಂತ ತನ್ನ ಮೈಂಡನ್ನು ಒಂದು ರೀತಿ ತಾನು ಹೇಳೋ ಮಾತನ್ನ ಕೇಳೋ ಥರ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ. ಫೈನಲಿ ತನ್ನ ಮೈಂಡನ್ನು ಫಿಕ್ಸ್ ಮಾಡ್ಕೋತಾಳೆ ಇಲ್ಲಿ ರಾಮಾಚಾರಿ ಇಲ್ಲ ಅಂತ. ಹಾಗಾಗಿ ಅಲ್ಲಿಂದ ನಿರ್ಗಮನ ಆಗೋದಕ್ಕೆ ರೆಡಿ ಆಗ್ತಿದ್ರೆ ಅಷ್ಟರಲ್ಲಿ ಈ ಕಡೆ ರಾಮಾಚಾರಿ ಚಾರು ಮೇಡಮ್ ಅಂತ ಹೇಳಿ ಸಾಕಷ್ಟು ಅಡೆತಡೆಗಳನ್ನ ದಾಟಿ ಬಂದೇ ಬಿಡ್ತಾನೆ. ಚಾರು ಮೇಡಮ್ ಅನ್ನೋ ಧ್ವನಿ ಕಿವಿಗೆ ಬೀಳ್ತಿದ್ದಾಗೆ ಚಾರು ಮನಸ್ಸಲ್ಲಿ ಒಂದು ರೀತಿಯ ಬಟರ್ಫ್ಲೈ ಓಡ್ದಾಗ ಆಗತ್ತೆ. ರಾಮಾಚಾರಿನ ನೋಡಿದ್ದೆ ಅವಳಿಗೆ, ರಾಮಾಚಾರಿನ ನೋಡಿ ಆಕಾಶದಲ್ಲಿ ಆರುವಷ್ಟು ಖುಷಿ ಆಗತ್ತೆ. ತಕ್ಷಣ ಓಡಿ ಹೋಗಿ ಅಪ್ಕೋತಾಳೆ, ಹಣೆಗೂ ಒಂದು ಮುತ್ತನ್ನು ಕೊಡ್ತಾಳೆ. ರಾಮಾಚಾರಿ ನೀನಿಲ್ಲಿ ಹೇಗೆ ಏನು ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ರೆ ಅದು ದೊಡ್ಡ ಕತೆ ಮೇಡಮ್. ಅದೇ ಅವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಪೂಜೆಗೆ ಅಂತ ಹೋಗಿದ್ನಲ್ವಾ, ನನ್ನನ್ನು ಕರ್ಕೊಂಡು ಹೋದವರು ಪೊಲೀಸ್ ಅವರೇ ಅಲ್ಲ ಗೊತ್ತಾ ಅಂತ ಹೇಳ್ತಿದ್ರೆ, ಹೌದಾ ರಾಮಾಚಾರಿ ಅಂದಾಗ, ಹೌದು ಮೇಡಮ್ ಅವತ್ತು ಕರ್ಕೊಂಡು ಹೋದ್ರು. ಆನಂತರ ಯಾರೋ ನನ್ನ ತಲೆಗೆ ಹೊಡೆದ್ರು, ಏನಾಯ್ತು ಏನು ಅಂತ ಗೊತ್ತಿಲ್ಲ. ಆನಂತರ ನಾನು ಪ್ರಜ್ಞಾಹೀನ ಸ್ಥಿತಿಗೆ ಹೋದೆ. ನಂತರ ಪ್ರಜ್ಞೆ ಬರುವಷ್ಟರಲ್ಲಿ ಪೊಲೀಸ್ ಸ್ಟೇಷನಲ್ಲಿದ್ದೆ, ಲಾಕಪ್ ಒಳಗಿದ್ದೆ. ನನಗೆಲ್ಲ ಕೂಡ 40 ಕೇಸ್ ಇದೆ, ಎಲ್ಲ ಅಪಂದ್ಯನ ಕೂಡ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಯಾರೋ ACP Dev ಅನ್ನೋರು ನನ್ನ ಕರ್ಕೊಂಡು ಬಂದು ಈ ಸಬ್ ಜೈಲ್ಗೆ ಹಾಕ್ಬಿಟ್ರು. ನಾನು ಇಲ್ಲಿ ನಾನು ರಾಮಾಚಾರಿ ಅಲ್ಲ ಅಂತ ಕೇಳ್ತಿದ್ರು, ಯಾರೂ ಕೂಡ ಅದನ್ನ ಕೇಳ್ತಾನೆ ಇಲ್ಲ, ಮಾತನ್ನ ಕಿವಿಗೂ ಹಾಕೊಳ್ಳೋಕ್ಕೂ ಇಷ್ಟ ಪಡ್ತಿಲ್ಲ ಮೇಡಮ್. ನಾನು ಏನೂ ನಿಜವಾಗಿ ತಪ್ಪೇ ಮಾಡಿಲ್ಲ ಅಂದಾಗ ಏನಿದು ರಾಮಾಚಾರಿನ ನಿನ್ ಗಂಡ ಇಲ್ಲಿ ಅಂತ ಕೇಳ್ತಿದ್ದಾಳೆ ಫ್ರೆಂಡ್ ಕೂಡ. ಅಯ್ಯೋ ಮೇಡಮ್, ನಾನು ತಪ್ಪು ಮಾಡಿ ಬಂದಿಲ್ಲ, ನನ್ಗೆ ಹೇಗೆ ಇಲ್ಲಿಗೆ ಬಂದೆ, ಯಾಕೆ ಹಾಕಿದ್ರು ಅಂತಾನೆ ಗೊತ್ತಿಲ್ಲ, ಇದರಿಂದ ಯಾವುದೋ ದೊಡ್ಡ ಕೈವಾಡ ಇದೆ ಅಂತಂದ್ರೆ, ಏನಿದು ರಾಮಾಚಾರಿ ನೀನಿಲ್ಲಿ ಇಷ್ಟೆಲ್ಲ ಹೇಗಾಗೋದಕ್ಕೆ ಸಾಧ್ಯ ಅಂತಿದ್ರೆ ಗೊತ್ತಿಲ್ಲ ಮೇಡಮ್, ಯಾರು KK ಅಂತ ಅನ್ಕೊಂಡು ನನ್ನನ್ನು ಇಲ್ಲಿ ತಂದು ಹಾಕಿದ್ದಾರೆ, ಎಲ್ಲ ನನ್ನ ಇಲ್ಲಿ ರಾಮಾಚಾರಿ ಅನ್ನಲ್ಲ KK KK ಅಂತಾನೆ ಅಂತಿದ್ದಾರೆ. ಜೊತೆಗೆ ನಾನು ನಿಮಗೆ ಎಷ್ಟೋ ಬಾರಿ ತಿಳಿಸೋ ಪ್ರಯತ್ನ ಕೂಡ ಮಾಡಿದ್ದೆ ರಾಮ, ನಾನು ಮಾಡಿದ್ದೆ, ಫೋನ್ ಮಾಡಿದೆ, ಜೊತೆಗೆ ಅಣ್ಣ ಕೂಡ ಹೆಲ್ಪ್ ಮಾಡಿದ್ರು, ಲೆಟರ್ ಕಳಿಸಿದೆ ಅಂತೆಲ್ಲ ಹೇಳ್ತಿದ್ರು. ಅಯ್ಯೋ ರಾಮಾಚಾರಿ, ಅವತ್ತು ಕಾಲ್ ಮಾಡಿದ್ದು ನೀನೇನಾ? ನಂಗೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಚಾರು ಮೇಡಮ್ ಅನ್ನೋ ಧ್ವನಿ ಅಷ್ಟೇ ಕೇಳಿಸ್ತು, ಆ ನಂತರ ನನಗೇನೂ ಕೇಳಿಸ್ಲಿಲ್ಲ ರಾಮಾಚಾರಿ. ನಾನು ನಿನಗೆ ಮತ್ತೆ ಫೋನ್ ಮಾಡಿದೆ, ಆದರೆ ನೀನು ರಿಸೀವ್ ಮಾಡಲಿಲ್ಲ ಅಂದಾಗ, ಅದು ಮೇಡಮ್, ಅಲ್ಲಿ ಎಲ್ಲರೂ ಕೂಡ ಜೈಲರ್ ಎಲ್ಲ ಕೂಡ ಇದ್ರು, ಹಾಗಾಗಿ ರಿಸೀವ್ ಮಾಡೋಕ್ಕಾಗಿಲ್ಲ. ಆದರೆ ಮತ್ತೆ ಮತ್ತೆ ನಾನು ಅಲ್ಲೇ ಕೂಡ ಹೇಳ್ದೆ, ನನ್ಗೆ ಯಾಕೋ ಅನ್ನಿಸ್ತದೆ ಮನೇಲಿ ಯಾರೋ ಇದ್ದಾರೆ ಅಂತ. ಯಾಕಂದ್ರೆ ನಿಮಗೆ ನಾನು ಫೋನ್ ಮಾಡಿದ್ದು ಗೊತ್ತಾಗ್ಲಿಲ್ಲ, ಆದರೆ ACP ದೇವ್ಗೆ ನಾನು ನಿಮಗೆ ಫೋನ್ ಮಾಡಿದ್ದು ಗೊತ್ತಾಯ್ತು. ಬಂದು ಯಾಕೆ ಹೆಂಡತಿ ಕಾಲ್ ಮಾಡಿದೆ ಅಂತ ತುಂಬಾನೇ ಹೊಡೆದ್ರು ಅಂದಾಗ, ಹಾಗಿದ್ರೆ ಯಾರೋ ಇಲ್ಲಿಂದ ಮೆಸೇಜ್ನ ಕಳಿಸ್ತಿದ್ದಾರೆ ರಾಮಾಚಾರಿ ಅಂದಾಗ, ಇಲ್ಲಿಂದ ಅಷ್ಟೇ ಅಲ್ಲ ಮೇಡಮ್, ಅಲ್ಲೂ ಕೂಡ ಯಾರೋ ಇದ್ದಾರೆ ಅಂತ ಹೇಳ್ತಿದ್ದಾನೆ ರಾಮಾಚಾರಿ. ಜೊತೆಗೆ ಈ ಕಡೆ ನೋಡು ರಾಮಾಚಾರಿ, ನಂಗೆ ಗೊತ್ತೇ ಆಗ್ಲಿಲ್ಲ, ನನ್ಗೆ ಹೇಗೆ ಗೊತ್ತಾಗಬೇಕು ಹೇಳು? ಆದರೆ ನನಗೆ ಅನುಮಾನ ಬಂದಿದ್ದಂತೂ ನಿಜ. ಯಾಕಂದ್ರೆ ನಿಂದೇ ರೀತಿ ಮುಖದವನ ಅಲ್ಲೂ ಕೂಡ ಇದ್ದಾನೆ ಅಂದಾಗ ಏನು ಹೇಳ್ತಿದ್ರ ಚಾರು ಮೇಡಮ್ ಅಂತ ಹೇಳ್ತಾರೆ. ಹೌದು ರಾಮಾಚಾರಿ, ನಿಂದೇ ರೀತಿ ಮುಖ ಇರೋನು ಅಲ್ಲಿದ್ದಾನೆ, ಅವನ ವಾಯ್ಸ್ ಕೂಡ ನಿನ್ ಥರನೇ ಇದೆ, ಸ್ವಲ್ಪ ಕೂಡ ಬದಲಿಲ್ಲ ಅಂತ ಹೇಳಿದಾಗ, ಹೌದಾ ಮೇಡಮ್, ಹಾಗಿದ್ರೆ ಅದಕ್ಕೆ ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳಿಲ್ವಾ? ನಾನು ಅನ್ಕೊಂಡೆ ಯಾಕೆ ನಾನು ಇಲ್ಲ ಅಂದ್ರೂ ತಲೆ ಕೆಡ್ಸ್ಕೊತಿಲ್ಲ ಅಂದಾಗ, ನಿನ್ ಥರನೇ ಇದ್ದಾನಲ್ವ ರಾಮಾಚಾರಿ, ಎಲ್ಲ ಕೂಡ ನೀನೇ ಅನ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರೆ ಅವನಿಂದ ಏನೂ ತೊಂದರೆ ಆಗಿಲ್ಲ ಅಲ್ವಾ ಮೇಡಮ್ ಅಂದಾಗ, ಇಲ್ಲ ರಾಮಾಚಾರಿ, ಅವನಿಂದ ತೊಂದರೆ ಆಗ್ತಿರೋದು ನನಗೆ ಮಾತ್ರ. ಯಾವಾಗಲೂ ಡಿವೋರ್ಸ್ ಕೊಡು, ಹೊಟ್ಟೋಗ್ಬಿಡು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾನೆ ರಾಮಾಚಾರಿ, ತುಂಬಾನೇ ಮನ್ಸಿಗೆ ಹರ್ಟ್ ಮಾಡ್ತಾನೆ. ನನಗೆ ಈ ವಿಷಯ ಗೊತ್ತಾಗಿದೆ ಅವತ್ತು ದೇವಸ್ಥಾನಕ್ಕೆ ಹೋದಾಗ ಯಾರೋ ಅವನ್ನ ಕೇಕೆ ಅಂತ ಅಂದ್ರು, ನನ್ಗೆ ಅನುಮಾನ ಬಂತು. ಅನುಮಾನ ಬರ್ತಿದ್ದಾಗೆ ಅವತ್ತು ನೀನು ಫೋನ್ ಮಾಡಿ ಚಾರು ಮೇಡಮ್ ಅಂದಿದ್ದೆ, ಅದಕ್ಕೋಸ್ಕರ ನನಗೆ ಅನುಮಾನ ಬಂದಿದೆ. ಜೊತೆಗೆ ಅವತ್ತು ನೀನು ದೇವಸ್ಥಾನದಲ್ಲಿ ಬಂದಾಗ ನೀನು ಬಂದಿದ್ಯಾ ರಾಮಾಚಾರಿ, ಯಾರೋ ನಿಂತರನೇ ನೋಡ್ದಾಗಾಯ್ತು, ನೀನು ಕರೆದಾಗಾಯ್ತು ಅಂದಾಗ, ಹೌದು ಮೇಡಮ್, ನಾನೇ ಬಂದು ಕರೆದಿದ್ದು, ನಾನೇ ನಿಮ್ಮನ್ನು ಕಿಚ್ಚಿದ್ದು, ಯಾರೋ ಬಂದು ನನ್ನ ಹೆಲ್ಮೆಟ್ ಹಾಕೊಂಡು ಹೊಡೆದ್ರು ಅಂದಾಗ, ನೋಡು ರಾಮಾಚಾರಿ, ಅವತ್ತು ಅವನು ಕೂಡ ಹೆಲ್ಮೆಟ್ ಹಾಕಿದ್ದ, ಇಲ್ಲೇ ಗೊತ್ತಾಗತ್ತ, ಅವನು ಗೊತ್ತಿದೆ ರಾಮಾಚಾರಿ, ಎಲ್ಲ ವಿಷಯ ಗೊತ್ತದ, ಅವ್ನು ಬಂದು ಮನೆಗೆ ಸೇರ್ಕೊಂಡಿದ್ದಾನೆ ರಾಮಾಚಾರಿ. ನನ್ಗಾಗ ಅನುಮಾನ ಬಂತು, ಅದಕ್ಕೋಸ್ಕರನೇ ಈ ಜೈಲ್ಗೆ ಬರೋ ಪ್ಲಾನ್ ಮಾಡಿದೆ. ಯಾಕಂದ್ರೆ ಇಲ್ಲಿ ಬಂದಿರೋ ನಂಬರ್ ಜೈಲಿಂದ ಬಂದಿದೆ ಅಂತ ನನ್ನ ಸಾಹೇಬ ಫ್ರೆಂಡಿಂದ ಗೊತ್ತಾಯ್ತು, ಅದಕ್ಕೋಸ್ಕರನೇ ಇಲ್ಲಿ ನಾನು ಹುಡ್ಕೋದಕ್ಕಂತಾನೆ ಬಂದಿದ್ದು ರಾಮಾಚಾರಿ. ಫೈನಲಿ ನೀನು ಸಿಕ್ತೆ ಅಲ್ವಾ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ರಾಮಾಚಾರಿ ಅಂತ ಹೇಳ್ತಿದ್ದಾಳೆ. ಆದರೆ ಇದನ್ನಿಲ್ಲಿ ಯಾರು ಮಾಡ್ತಿರೋದು ಅಂತ ಕ್ವಶನ್ ಮಾರ್ಕಲ್ಲಿ ಅವ್ರು ಎಲ್ಲರೂ ಕೂಡ ಇದ್ದಾರೆ. ನಂತರ ಈ ಕಡೆ ಚಾಚಾ ಹೇಳಿದ ಮಾತು ಕೇಳಿ ನಂಬಿ ಈ ಕಡೆ ಕೇಕೆ ತನ್ನ ಅಪ್ಪ ಅಮ್ಮ ಅಂತ ಅನ್ಕೊಂಡು ಮನೆಗೆ ಬರ್ತಾನೆ. ತುಂಬಾ ಎಮೋಷ್ನಲ್ ಆಗಿದ್ದಾನೆ, ಅಪ್ಪನ ನೋಡ್ತಾ ಇದ್ದಾನೆ, ಕಣ್ಗಳಲ್ಲಿ ನೀರು ತುಂಬಿಕೊಂಡಿದೆ. ಏನಿದು ಬದಲಾವಣೆ ಅಂತ, ಭೂತದ ಮುಖದಲ್ಲಿ ಬದಲಾವಣೆ ಕಾಣಿಸ್ತದೆಯಲ್ಲ ಅಂತ ಶಾಸ್ತ್ರಿಗಳು ಕೂಡ ಅನ್ಕೋತಿದ್ದಾರೆ. ನಂತರ ಈ ಕಡೆ ಜಾನಕಿ ಅವ್ರು ಕೂಡ ಬರ್ತಾರೆ. ಏನಾಯ್ತು ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ಒಮ್ಮೆ ಆ ಮಗನೇ ಅಂತ ಕರಿಯಮ್ಮ, ನೀನೇ ನನ್ನಮ್ಮ, ಅದಕ್ಕೆ ನನ್ಗವತ್ತು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದು, ಇವ್ರು ನನ್ನಪ್ಪ, ಈ ಕೈಯಾರೆ ಇವ್ರನ್ನ ಸಾಯ್ಸಕ್ ಹೋಗ್ಬಿಟ್ಟಿದ್ನಲ್ಲ ಅಂತ ಮನ್ಸಲ್ಲಿ ನೊಂದ್ಕೋತಿದ್ರೆ ಮಗ್ನೇ ರಾಮಾಚಾರಿ ಅಂತಾರೆ ನೋಡಿ. ಕೇಕೆಗೆ ಸಿಟ್ಟು ಎಲ್ಲಿರುತ್ತೋ, ಓ ಮೈ ಗಾಡ್, ರಾಮಾಚಾರಿ ರಾಮಾಚಾರಿ, ಇವ್ರಿಗೆ ನಾನು ಇದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಹೋ, ಕಳೆದೋಗಿದ್ರ ಮಗನ ಸತ್ತೇ ಹೋಗ್ಬಿಟ್ಟಿದ್ದಾನೆ ಅಂತ ಅನ್ಕೊಂಡ್ಬಿಡ್ತಾರೆ, ಇವರೆಲ್ಲ ನನ್ನ ಮರ್ತೇ ಬಿಟ್ಟಿದ್ದಾರೆ ಅಂತ ತುಂಬಾ ಸಿಟ್ಟು ಮಾಡ್ಕೋತಿದ್ದಾನೆ. ಅಷ್ಟ್ರಲ್ಲಿ ಅಣ್ಣ ಕೂಡ ಬರ್ತಾರೆ. ನನ್ನಿಂದ ಕೋಪದಿಂದ ಏನೇನೋ ಮಾತಾಡಿರ್ತೀನಿ, ಎಲ್ಲ ಕೂಡ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತಾರೆ. ಇಲ್ಲೂ ಕೂಡ ರಾಮಾಚಾರಿ, ಅವನಿಗೆ ಎಲ್ಲೂ ಕೂಡ ರಾಮಾಚಾರಿ ರಾಮಾಚಾರಿ, ನನ್ನ ನೆನಪು ಮಾಡ್ಕೋತಾನೆ ಇಲ್ವಲ್ಲ, ಒಬ್ಬ ಮಗನ್ನೇ ಮರ್ತು ಬಿಟ್ಟಿದಾರಲ್ಲ ಇವರು ಅಂತ ತುಂಬಾ ಸಿಟ್ಟು ಮಾಡ್ಕೋತಿದ್ದಾನೆ. ನಂತರ ಈ ಕಡೆ ಹೊರಗಡೆ ಹೋಗಿ ಸ್ವಲ್ಪ ಸಾಮಾನು ತರಬೇಕು, ಬಾ ರಾಮಾಚಾರಿ ಹೋಗಿ ಬರೋಣ ಅಂತ ಅಮ್ಮ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಶಾಸ್ತ್ರಿಗಳು ಮಾತ್ರ ಹೋಗ್ಬೇಡ ಜಾನಕಿ ಅನ್ನೋದ್ರಲ್ಲೇ ಇದ್ದಾರೆ. ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಮಗನ ಜೊತೆ ಹೋಗ್ತಿದ್ದಾರೆ. ಯಾಕಪ್ಪ ಚಾರುಗ ಅಷ್ಟು ನೋವು ಮಾಡ್ತೀಯ, ಪಾಪ ತುಂಬಾ ಒಳ್ಳೆ ಹುಡುಗಿ, ನಿನ್ನೆ ನಂಬ್ಕೊಂಡು ಬಂದಿದ್ದಾಳಲ್ವ, ಹಾಗಂತ ನಾನು ನಿನ್ನ ಚಾರು ಪರ ವಹಿಸ್ಕೊಂಡು ಮಾತಾಡ್ತಿದ್ದೀನಿ ಅನ್ಕೋಬೇಡ. ನನ್ನ ಮಗ ರಾಮಾಚಾರಿ ಅಂದ್ರೆ ನಂಗೆ ತುಂಬಾ ಇಷ್ಟ. ನಿಮ್ಮ ಅಪ್ಪಂಗೆ ಮಾತ್ರ ಇಬ್ರು ಗಂಡ್ಮಕ್ಳಲ್ಲಿ ಯಾರು ತುಂಬಾ ಇಷ್ಟ ಅಂದ್ರೆ ನನ್ನ ಮಗನೇ ರಾಮಾಚಾರಿ ಅಂತ ಹೇಳ್ತಾರೆ. ಪಿತೃವಾಕ್ಯ ಪರಿಪಾಲಕ ಅವನು ಅಂತ ಹೇಳ್ತಿದ್ರೆ ಏನಿದ್ರು ರಾಮಾಚಾರಿ ಇವ್ರಿಗೆ ನಾನು ಮರ್ತೆ ಹೋಗಿದ್ದೀನಿ, ಏನ್ ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಅನ್ಕೋತಿದ್ದಾನೆ ಕೇಕೆ. ನಂತರ ಇಲ್ಲೇ ಅಂಗಡಿ ಬತ್ತು ಅಂತ ಹೋಗಿ ಅವರು ಅಂಗಡಿ ಹತ್ರ ಹೋಗ್ತಾರೆ. ನಂತರ ಈ ಕಡೆ ರೌಡಿ ಒಬ್ಬ ಹೊಡೆದಿರೋ ರೌಡಿ ಹಿಂದೆನೇ ಇದ್ದು ಇಲ್ಲೇ ಇದೆಯಾ ಕೇಕೆ, ಇವತ್ತಂತೂ ನಿನ್ನ ಬಿಡೋದಿಲ್ಲ ಅನ್ಕೋತಿದ್ರೆ ಈ ಕಡೆ ಕೇಕೆ ಅಂತೂ ಆ ಚಾಚಂಗೇನೋ ಬುದ್ಧಿ ಇಲ್ಲ, ಸುಮ್ಮನೆ ಅಪ್ಪ ಅಮ್ಮ ಅನ್ಕೊಂಡು ನನ್ನಲ್ಲಿ ಇಲ್ದಿರೋ ಎಮೋಷನ್ಸ್ನೆಲ್ಲ ಕ್ರಿಯೇಟ್ ಮಾಡಿಬಿಟ್ರು. ನನಗೆ ಇಷ್ಟೆಲ್ಲ ಎಮೋಷನ್ಸ್ ಇಟ್ಕೊಂಡು ಒದ್ದಾಡ್ತಿದ್ರೆ ಇವ್ರುಗಳು ಯಾರಿಗೂ ಕೂಡ ಕೃಷ್ಣ ಅನ್ನೋ ಒಬ್ಬ ಮಗ ಇದ್ದಾನೆ ಅನ್ನೋ ನೆನಪಿಲ್ಲ, ಆರಾಮಾಗಿದ್ದಾರೆ, ಇವ್ರಿಗೆ ಸತ್ಯ ಹೋಗ್ಬಿಡ್ದಾನೆ ಅಂತ ಮರ್ತೇ ಹೋಗಿದ್ದಾರೆ. ಇವ್ರು ಇಲ್ದೇ ಇರೋ ಕರ್ಮ ನನಗೆ ಆತಕ್ಕೆ, ನಾನು ಆರಾಮಾಗಿ ನನ್ನ ಡೀಲ್ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ, ಅಪ್ಪ ಅಂತೆ ಅಮ್ಮ ಅಂತ ಕೆಲ್ಸಕ್ಕೆ ಬಾರ್ದೇ ಇರೋರು ಅಂತ ತುಂಬ ಸೆಟ್ ಮಾಡ್ಕೊತಿದ್ದಾನೆ. ಅಷ್ಟರಲ್ಲಿ ಕೊಲ್ಲೋಕೆ ಅಂತ ಬಂದಿದ್ದ ವ್ಯಕ್ತಿ ನಾನು ನೋಡಿದ್ದೆ. ಈ ಕಡೆ ಜಾನಕಿ ಅವರು ಮಗ್ನೆ ಅಂತ ಬಂದು ಚಾಕುನ ಇಟ್ಕೊಂಡ್ಬಿಡ್ತಾರೆ. ತಕ್ಷಣ ಏನ್ ಮಾಡ್ತಿದ್ರ ನೀವು ಅಂತ ಕೈನ ತುಂಬಾ ಹುಷಾರಾಗಿ ಬಿಡಿಸ್ತಾರೆ. ತಕ್ಷಣ ಸಖತ್ತಾಗಿ ಫೈಟ್ ಮಾಡಿ ಅವನಿಗೆ ಮಾಂಜ ಕೊಡ್ತಾರೆ ಕೇಕೆ. ನಂತರ ಏನ್ ಮಾಡಿದ್ರಿ ನೀವು, ಏನಕ್ಕೆ ಇದೆಲ್ಲ ಮಾಡ್ಕೊಂಡ್ರಿ ಅಂದಾಗ ಮಗನ್ಗೆ ರೀತಿ ತೊಂದರೆ ಆಗ್ತಿದ್ರೆ ನೋಡ್ಕೊಂಡು ಇರೋಕ್ಕಾಗತ್ತಾ ರಾಮಾಚಾರಿ, ನನ್ನ ಮಕ್ಕಳು ನೀವು ಇಬ್ರು ಮಕ್ಕಳು ನೋಡು, ಆಲ್ರೆಡಿ ಒಬ್ಬ ಮಗನ ಕಳ್ಕೊಂಡ್ಬಿಟ್ಟಿದ್ದೀನಿ, ನೀವು ಮೂರು ಮುತ್ಗಳು ನನಗೆ. ನನ್ನ ಮಗ ಕೃಷ್ಣ ಎಷ್ಟು ಪ್ರೀತಿ ಮಾಡ್ತಿದ್ದೆ, ಇವತ್ತು ಕೂಡ ನೆನೆಸ್ಕೊಂಡು ಕಾಯ್ತಿದ್ದೀನಿ, ನನ್ನ ಮಗ ವಾಪಸ್ ಬರಲಿ ಅಂತ ಬೇಡ್ಕೊತಿದ್ದೀನಿ. ಅವನ್ನ ನೆನಪು ಮಾಡ್ಕೊಂಡಿರೋ ದಿನನೇ ಇಲ್ಲ, ಅವ್ನು ಕಳ್ಕೊಂಡಾಗೆ ನಿನ್ನೂ ಕಳ್ಕೊಬೇಕಾ ರಾಮಾಚಾರಿ ಅಂತ ಹೇಳಿ ಕೃಷ್ಣನ ಬಗ್ಗೆ ತುಂಬಾನೇ ಪ್ರೀತಿಯಿಂದ ಮಾತಾಡ್ತಿದ್ದಾರೆ. ಈ ಮಾತನ್ನು ಕೇಳಿದ್ದೆ ಇಲ್ಲಿ ತನಕ ಕೋಪ ಮಾಡ್ಕೊಂಡಿದ್ದ ಕೇಕೆ ಮನಸ್ಸು ಹಾಗೆ ಕರ್ಗೋಗುತ್ತೆ. ಅವನಿಗೆ ಇವತ್ತಿಗೂ ಕೂಡ ತನ್ನ ತಾಯಿ ತನ್ನ ಮನೆಯವರು ತನಗೋಸ್ಕರ ಇವತ್ತಿಗೂ ಕೂಡ ಕಾಯ್ತಿದ್ದಾರೆ, ಎದುರು ನೋಡ್ತಿದ್ದಾರೆ ಅನ್ನೋ ಸತ್ಯ ಅರ್ಥ ಆಗ್ತಿದ್ದಾಗೆ ಕೋಪ ಇರೋ ಎಲ್ಲ ಕೋಪನೂ ಕೂಡ ಕ್ಷಣ ಮಾತ್ರದಲ್ಲಿ ಹೊರಟೋಗುತ್ತೆ. ನಂತರ ಆಕೆ ಯಾರು ಇರ್ಬೋದು ಅಂತ ರಾಮಾಚಾರಿ ಚಾರು ಯೋಚನೆ ಮಾಡ್ತಿದ್ರೆ, ನೋಡು ರಾಮಾಚಾರಿ ನಿಮ್ಮಿಬ್ರು ನೋಡಿದ್ರೆ ಅವಳಿ ಜವಳಿ ಮಕ್ಳು ಇರ್ತಾರಲ್ಲ ಆ ರೀತಿ ಅಂತ ಅನ್ಸ್ಬಿಡುತ್ತೆ, ಯಾರು ಕೂಡ ಕಂಡಿಡಿಯಲ್ಲ ರಾಮಾಚಾರಿ ಅಂತಿದ್ದಾಗ ಈ ಕಡೆ ರಾಮಾಚಾರಿಗೆ ಹಾಗಿದ್ರೆ ನನ್ನ ತಮ್ಮ ಇರ್ಬೋದಾ ಅಂತ ಅನ್ಸ್ತಿದ್ದಾಗ ಈ ಕಡೆ ನೀನು ಕೂಡ ಅವಳಿ ಜವಳಿ ಮಕ್ಳೇ ಅಲ್ವಾ ರಾಮಾಚಾರಿ ಅಂತ ಚಾರು ಚಾರಿ ಇಬ್ರು ಕೂಡ ಒಟ್ಟಿಗೆ ಹೇಳ್ತಿದ್ದಾರೆ. ಹೌದು ಮೇಡಮ್ ಅಂತಿದ್ರೆ, ಹಾಗಿದ್ರೆ ಅವ್ನು ನಿನ್ನ ತಮ್ಮ ಇರ್ಬೋದಾ ಅಂತಿದ್ದಾಗೆ ಹೌದು ಮೇಡಮ್ ತಮ್ಮ ಇರಬಹುದಾ ಅಲ್ಲ, ಅವನೇ ನನ್ನ ತಮ್ಮ ಕೃಷ್ಣ ಅಂತ ಹೇಳ್ತಿದ್ದಾನೆ. ಈ ಕಡೆ ಚಾರುಗೂ ಕೂಡ ಶಾಕ್ ಆಗ್ತದೆ, ಹೌದು ರಾಮಾಚಾರಿ ನಿನ್ನ ತಮ್ಮನೇ ಇರಬೇಕು ಅಂತಿದ್ರೆ. ಫೈನಲಿ ಇಲ್ಲಿ ಚಾರಿ ಮತ್ತೆ ಚಾರು ಇಬ್ರು ಕೂಡ ಯಾಕೆ ಯಾರು ಈ ರೀತಿ ಎಲ್ಲ ಮಾಡಿದ್ದು, ನನ್ನ ತಮ್ಮ ಯಾಕೆ ಅಲ್ಲಿಗೆ ಬಂದಿದ್ದಾನೆ ಅಂಥದ್ದು ಏನು ಮಾಡಿದೀವಿ ನಾವು, ಜೊತೆಗೆ ಅವನಿಗೆ ನನ್ನ ಮನೆ ಇದೆಯೋ ಇಲ್ವೋ ಅದೇನಾ ಅಂತ ಗೊತ್ತಿದೆಯೋ ಇಲ್ವೋ, ಯಾರು ಕಳ್ಸಿರ್ಬೋದು ಯಾರು ಮಾಡ್ತಿರ್ಬೋದು, ನನ್ನ ತಮ್ಮನ್ ನೋಡಬೇಕು, ಇದೆಲ್ಲ ಕೂಡ ರಾಮಾಚಾರಿಗೆ ಅನ್ನಿಸ್ತದೆ. ನಂತರ ಚಾರು ಸತ್ಯ ಗೊತ್ತಾಗಿ ವಾಪಸ್ ಮನೆಗೆ ಬರ್ತಿದ್ರೆ ಈ ಕಡೆ ಆಲ್ರೆಡಿ KK ಮುಂದೆ ಬಂದು ಅಪ್ಪನ ಮುಂದೆ ಕನ್ಫೆಸ್ಟ್ ಮಾಡ್ಕೋತಿದ್ದಾನೆ. ಅಪ್ಪ, ದಯವಿಟ್ಟು ನನಗೆ ಕ್ಷಮಿಸ್ಬೇಡಿ, ಈ ಮನೆ ಮಗ ನಾನು, ನಿಮ್ಮ ಮಗ ಅಂತ ನನಗೆ ಗೊತ್ತಿರಲಿಲ್ಲ. ನೀವೇ ನನ್ನ ತಂದೆ, ನಾನೇ ನಿಮ್ಮ ಕಳೆದು ಹೋದದ ಮಗ ಕೃಷ್ಣ. ನನಗೆ ಗೊತ್ತಿಲ್ಲದೆ ಯಾವುದೋ ಡೀಲ್ ತೊಗೊಂಡು ಈ ಮನೆಗೆ ಬಂದ್ಬಿಟ್ಟು ನಿಮ್ಮನ್ನೇ ಕೊಲ್ಲೋಕೆ ಹೋದ ಪಾಪಿ ನಾನು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಶಾಸ್ತ್ರಿಗಳ ಮುಂದೆ ಕೂತು ಕನ್ಫೆಸ್ಟ್ ಮಾಡ್ಕೋತಿದ್ದಾನೆ. ಮಗ ಈ ರೀತಿ ಮಾತಾಡ್ತಿದ್ದಾಗೆ ಕಳೆದು ಹೋದ ಮಗ ಅನ್ನೋ ಖುಷಿ ನಾನು ಶಾಸ್ತ್ರಿಗಳಾಗ್ತಿದೆ. ಫೈನಲಿ ಎಲ್ಲರೂ ಕೂಡ ಒಂದಾಗ್ತಿದ್ದಾರೆ. ಮಾನ್ಯತಾ ಏನೋ ಮಾಡೋಕೆ ಹೋಗಿ ಏನೋ ಮಾಡಿಬಿಟ್ರು ಅನಿಸ್ತದೆ. ಫೈನಲಿ ಎಲ್ಲ ಸತ್ಯಗಳು ಔಟ್ ಆಗಿದ್ದಾಯ್ತು. ಇನ್ನೇನೇ ಇದ್ರೂ ಕೂಡ ತಿರುಗಬಾಣ ಬೀಸೋದು ಒಂದೇ ಬಾಕಿ. ಅದು ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.